ನೋಡಿ, ಈ ಚಾರಿತ್ರಿಕ ಕಥನಗಳು ಅಂದಾಗ ಎಲ್ಲ ಚರಿತ್ರೆಗಳ ಬಗ್ಗೆ ಹೇಳುವಷ್ಟು ಐತಿಹಾಸಿಕ ಅಧ್ಯಯನ ನನಗಿಲ್ಲ. ಆದರೆ ಇಷ್ಟಂತೂ ಹೇಳಬಲ್ಲೆ. ನಾವು ನಮ್ಮ ಮುಂದಿನ ಜನ್ರೇಷನ್ ಏನಿದೆಯೋ ಅವರಿಗೆ ನಮಗೆ ಕಂಡ ಸತ್ಯ ಇತಿಹಾಸಗಳನ್ನು ಹೇಳುವಂಥ ಜವಾಬ್ದಾರಿ ಇದೆ. ಅದನ್ನು ಹೇಳಬೇಕು. ಕಂಡಿದ್ದನ್ನು ಸತ್ಯವಾಗಿ, ಯಾವುದೇ ಹಿಡನ್ ಅಜೆಂಡಾ ಇಲ್ಲದೆ. ಹಾಗಾದರೆ ನೀವು ಮೈಸೂರು ಮಹಾರಾಣಿ ಒಳ್ಳೆಯವರು ಅಂತಲೇ ಹೇಳಿದ್ರಲ್ಲ, ಅದೇ ಒಂದು ಅಜೆಂಡಾ ಅಲ್ವಾ ಅಂದರೆ ಇರ್ಬೋದು. ಆದರೆ ನಮಗೆ ಅವರ ಬದುಕಿನ ಘಟನೆಗಳನ್ನೆಲ್ಲ ನೋಡಿದಾಗ, ನಮ್ಮ ಬದುಕು ಇಲ್ಲಿ ತನಕ ಬಂದಿದ್ದಕ್ಕೆ ಅವರ ಕೊಡುಗೆಗಳನ್ನು ಗಮನಿಸಿದಾಗ, ನಮ್ಮ ಮುಂದಿನ ಜನಾಂಗಕ್ಕೆ ಇದಕ್ಕೆ ಹೇಳೋದ್ರಿಂದ ಅವರಿಗೆ ಒಂದಿಷ್ಟು ಅನುಕೂಲ ಆಗ್ತದೆ. ಈ ಭಾಳ ಜನಕ್ಕಿತ್ತು ಏನು ಅಂತಂದರೆ, IITಗಳು ಪ್ರಾರಂಭ ಆಗೋದಕ್ಕಿಂತ ಮೊದಲು ನಮ್ಮ ದೇಶದಲ್ಲಿ ಈ ಮಹಾನ್ ವೈಜ್ಞಾನಿಕ ಸಂಸ್ಥೆಗಳು ಇರಲೇ ಇಲ್ಲ, ಅದು ಹೊಸದಾಗಿ ಕೊಡುಗೆ ಕೊಟ್ಟಿದ್ದು ನಾವು ಅಂತೇಳಿ. ಅಲ್ಲ, ಅದಕ್ಕಿಂತ 50 ವರ್ಷದ ಮೊದಲೇ ಇಂಥದ್ದಿತ್ತು ಅನ್ನೋದು ಗೊತ್ತಾಗಲಿ ಅಂತೇಳಿ. ಹಾಗಂತ ತಕ್ಷಣ ಯಾರೋ ಹೇಳ್ಬೋದು, ಓಹೋ ನೀವು ಆ ಕಾಲದಲ್ಲಿ ಇಂಥವ್ರು ಇದ್ದರು, ಅವ್ರು ಮಾಡಿದ್ದು ದೊಡ್ಡದಲ್ಲ, ಅದಕ್ಕಿಂತಲೂ ಹಿಂದೆ ಮಾಡಿದ್ದು ಅಂತ ಹೇಳಕ್ಕೆ ಹೋಗ್ತೀರಾ. ನೀವು ಹಾಗೆ ಭಾವಿಸಿದರೆ ನಾ ಏನೂ ಮಾಡೋಕ್ಕಾಗಲ್ಲ. ಆದರೆ ಸತ್ಯ ಹೌದು. ಸತ್ಯ ಏನು ಅಂತಂದರೆ ಅವ್ರು ಮೊದಲು ಮಾಡಿದರು, ಮಾಡಿದ್ದಾರೆ. ಈಗ ನೀವು ಇಂಜಿನಿಯರಿಂಗ್ ಹೇಳ್ದಂಗೆ ಅದು ಈಗ 2 + 2 4 ಅಥವಾ 1 + 1 2 ಅಲ್ವಾ? ಹೌದು. ನನ್ನ ಸ್ನೇಹಿತ ಒಬ್ಬ ವಾದ ಮಾಡ್ತೀನಿ, 1 + 1 2 ಹೌದಾ, ನೀನು ಮ್ಯಾಥಮೆಟಿಕ್ಸು ಭಾಳ ಇಂಟ್ರೆಸ್ಟ್ ನನಗೆ ಅಂತೀಯಲ್ಲ, ಹೌದಾ? ಹೌದು. ಕೇಳಿದೆ ನನ್ನ ಹತ್ರ, ತುಂಗಾ ನದಿ 1 ಹೌದಾ, ಭದ್ರಾ ನದಿ 1 ಹೌದಾ, 1 + 1 2 ಆಯಿತು ಕೂಡ್ಲಿನಲ್ಲಿ, ಮುಂದೆ ಎಷ್ಟಾಯಿತು? ಒಂದೇ ಆಯ್ತಲ್ಲ ಅದು. ನಿನ್ನ ಪ್ರಕಾರ 1 + 1 2 ಆಗ್ಬೇಕಲ್ಲ. ಇದು ಒಂದು ಲಾಜಿಕ್ ಇದು. ಆದರೆ ನಾವು ಬದುಕನ್ನು ಪೂರ್ಣ ಆ ಮಟ್ಟದ ಲಾಜಿಕ್ಕಲ್ಲಿ ತಗೊಂಡೋಗೋಕ್ಕಾಗಲ್ಲ. ಅದು ಸತ್ಯ ಅದು. ಆದರೆ ಅದ್ರ ಬೇರೆ ಬೇರೆ ಎಕ್ಸ್ಪ್ಲನೇಷನ್ ಕೊಡ್ಬೋದು, ಅದು ಬೇರೆ ವಿಚಾರ. ಹಾಗೆ ವಾದ ಮಾಡುವುದು ಬೇರೆ. ಆದರೆ ಸತ್ಯ ಏನು ಅಂತಂತಂದರೆ, ಒಳಿತನ್ನು ಹೇಳುವಾಗ ಒಳಿತಿನ ದೃಷ್ಟಿಯಲ್ಲಿ ನಾವು ಹೇಳೋದು, ಅದು ಕೆಲವರಿಗೆ ಅವರವರದ್ದೇ ಆದ ಕಾರಣಗಳಿಗಾಗಿ ಆಗದೇ ಇರ್ಬೋದು, ಅಥವಾ ನಾವು ಹೇಳದೆ ನಮ್ಮ ಕಾರಣಗಳಿಗಾಗಿ ಸತ್ಯ ಆಗಿ ಇನ್ನೊಬ್ಬರ ಕಾರಣಗಳಿಗೆ ಸರಿ ಆಗದೇ ಇರಬಹುದು. ಒಪ್ಕೊಂಡು ಹೋಗೋಣ, ಎಲ್ಲರೂ ಸೇರ್ಕೊಂಡು ಹೋದ್ರೆ ಆಯಿತು. ಅವ್ರ ಡಿಫ್ರೆನ್ಸ್ ಇರುತ್ತೆ, ನಮ್ಮ ಡಿಫ್ರೆನ್ಸ್ ಇರುತ್ತೆ, ಯಾವತ್ತಾದ್ರು ಸಿಕ್ಕಾಗ ಬೇಕಾದ್ರೆ ಕೂತ್ಕೊಂಡು ಬಗೆಹರಿಸ್ಕೋಬೋದು. ಸತ್ಯ. ನಾವು ಇದನ್ನೇನೋ ಇದು ಇನ್ನು ಮುಂದಿನ ಏನು ಹೇಳಬೇಕು, ಈ ಭಗವದ್ಗೀತೆ ಇದರ ಆಚೆಗೆ ಏನೂ ಸತ್ಯಗಳೇ ಇಲ್ಲ, ಇದೇ ಪರಮ ಸತ್ಯ ಅಂತ ಏನೂ ಹೇಳ್ತಾ ಇಲ್ಲ. ನನಗೆ ಕಂಡ ಸತ್ಯಗಳನ್ನು ನನಗೆ ತೋಚಿದ ರೀತಿಯಲ್ಲಿ ನಾನು ಸಮಾಜಕ್ಕೆ ಒಂದು ಸದಾಶಯದೊಂದಿಗೆ ಕೊಟ್ಟಿದ್ದೇನೆ. ಅದು ತೃಪ್ತಿ ಆದರೆ ತೃಪ್ತಿ, ತೃಪ್ತಿ ಆದರೆ ಅತೃಪ್ತಿ ಅಷ್ಟೇ, ಖಂಡಿತ.